ಕಳೆದ ಇಪ್ಪತ್ತೆರಡರಂದು ನಡೆದ ಪಾಲ್ಗಾಮ್ ದುಷ್ಕೃತ್ಯದ ವಿರುದ್ಧ ವರ್ಗದರೆ ದೇಶಕ್ಕೆ ನಾವು ಇಟ್ಟು ಜನ ಮೋದಿಜಿಯವರು ಪರವಾಗಿ ನಿಂತ ಇದ್ದೀವಿ ಆ ದುಷ್ಕರ್ಮಿಗಳನ್ನ ನೀವೇನ್ ಮಾಡಿಕೊಟ್ಟಿದ್ದೀರಾ ಮೊನ್ನೆ ಅಷ್ಟೇ ಬಿಹಾರ್ ಜನಯಾಣದ ಸಂದರ್ಭದಲ್ಲಿ ಭೂಮಿಯ ಕೊನೆಯವರೆಗೂ ಹುಡುಕಾಡಿ ಅವ್ರನ್ನ ಬಿಡದಲ್ಲೇ ಒಡೆದಾಕ್ತೀವಿ ಹಿಡಿದು ತಂದು ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದರೆ ಅದನ್ನ ನೀವು ಮಾಡಲೇಬೇಕು ಅಂತ ಎಚ್ಚರಿಸ ಯಾಕೆಂದ್ರೆ ಅಲ್ಲಿಯ ವಾತಾವರಣ ಹತ್ತಿರದಲ್ಲಿ ನೋಡಿದಂತ ಒಂದು ಸಂದರ್ಭ ಆಗೋಯ್ತು ಕೇವಲ ಒಂದು ದಿವಸದ ವ್ಯತ್ಯಾಸ ಅಷ್ಟೇ ನನಗೂ ಆ ಸಂದರ್ಭ ಆ ವಾತಾವರಣ ಇವತ್ತು ಅಷ್ಟು ಭಯಂಕರವಾಗಿ ಮಾಡಿದ್ದಾರೆ ಅದಕ್ಕೆ ಈ ಕ್ರಿಮಿಗಳು ಈ ದೇಶದ ಅಮಾಯಕ ಪಾಪದ ಜನ ಹೋಗಿದ್ದವರು ಹನ್ನೆರಡು ರಾಜ್ಯದ ಇಪ್ಪತ್ತಾರು ಜನರನ್ನ ಸಾಯಿಸಿ ಎಲ್ಲರಲ್ಲೂ ಒಂದು ಆತಂಕವನ್ನು ಉಂಟು ಮಾಡಿರುವಂತಹ ಈ ಕ್ರಿಮಿಗಳನ್ನು ಇವತ್ತು ಹುಡುಕಿ ಹುಡುಕಿ ಹೊಡಿಲೇಬೇಕಾಗೈತೆ ಮತ್ತು ಹಿಂದುತ್ವದ ವಿಚಾರವನ್ನು ತಗೊಂಡವ್ರು ಒಂದು ಸಂದರ್ಭ ಇರೋದ್ರಿಂದ ಏನು ಈ ದೇಶ ಹಿಂದೂಸ್ತಾನ ಪ್ರಪಂಚದಲ್ಲಿ ಎಲ್ಲರಿಗೂ ಎಷ್ಟೋ ದೇವಸ್ಥಾನ ದೇಶಗಳಿದಾವೆ ಆಯಾ ಧರ್ಮದಲ್ಲಿ ಬರ್ತದಕ್ಕೆ ಆದ್ರೆ ಹಿಂದೂಗಳಿಗಿರೋದು ಒಂದೇ ದೇಶ ಹಿಂದೂಸ್ತಾನ ಹಿಂದೂಸ್ತಾನ ಉಳಿಸ್ಕೊಳ್ಳೇಬೇಕಾಗಿದೆ ಈ ದೇಶನ ನಾವು ಕೆಟ್ಟದೇ ಹಿಂದುತ್ವದ ಆಧಾರದ ಮೇಲೆ ಹಾಗಾಗಿ ಈ ಹಿಂದುತ್ವದ ಪಶ್ಚನ್ ನಲ್ಲಿ ಅವ್ರು ಹೊಡೆದು ಸಾಯಿಸಿರೋದ್ರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಈಗಾಗಲೇ ಯಾರು ಹೇಳಿದ್ರು ಜನರ ಕಟ್ಕಂತಿರೋ ಶೂಧಾರ ಕಟ್ಕೊಂತಿರೋ ನಾಮ ಇಟ್ಕೊಂತಿರೋ ವಿಭೂತಿ ಇಟ್ಕೊಂತಿರೋ ಅದೆಲ್ಲ ಪ್ರಶ್ನೆ ಇಲ್ಲ ಈಗ ನಾವೆಲ್ಲ ಒಮ್ಮತವಾಗಿ ಇವತ್ತೇನು ಮೋದಿ ಅವರು ಮಾತು ಕೊಟ್ಟಿದ್ದಾರೆ ಅವ್ರ ಪ್ರಕಾರ ನೀವು ನಡೀಲೇಬೇಕು ಅಂತ ಅವ್ರಿಗೆ ನಾವು ಸಹಕಾರ ಕೊಡ್ತೀವಿ ಯಾವುದೇ ತೊಂದರೆಗಳು ಬಂದರೂ ನೀವು ಮಾಡೋ ಯುದ್ಧದಲ್ಲಿ ಆ ಕಿಮಿಗಳನ್ನು ಸಾಯಿಸಲಿ ನಾವು ಇಲ್ಲಿ ಏನ್ ತೊಂದರೆ ಅದನ್ನ ನಾವು ಅನ್ಭವಸ್ಕೊಂತೀವಿ ನಾವು ನಿಮ್ ಜೊತೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋ ಸಂದರ್ಭ ನಾವು ಮಾಡಿದೀವಿ ಈಗ ನಮ್ಮ ಎ ಸಿ ಸಪ್ತಶ್ರೀ ಅವರು ಬಂದಿದ್ದಾರೆ ಹಾಗೆ ನಮ್ಮ ಮುನ್ಸಿಪಲ್ ಕಮಿಷನರ್ ಬಂದಿದ್ದಾರೆ ಅವ್ರಿಗೆ ಮನವಿನ ಕೊಟ್ಟು ಇದನ್ನ ಅವ್ರು ಪಾಕಿಸ್ತಾನದ ಪ್ರಧಾನಮಂತ್ರಿಗಂತೂ ಕಳ್ಸಕ್ ಆಗಲ್ಲ ಯಾಕಂದ್ರೆ ಅವ್ರಿಗೆ ಎಚ್ಚರಿಸಬೇಕಾಗುತ್ತಿತ್ತು ಕೆಲಸ ಅವಶ್ಯಕತೆ ಇಲ್ಲ ಇದು ಕಲ್ಸಿದ್ರೆ ಅವನಿಗೆ ಕಳಿಸಬೇಕು ಪ್ರಧಾನಿಗೆ ಇಲ್ಲ ಅವ್ನ ಯಾರೋ ಮುಂದ ಸೇನಾ ಹೋಳಗಿದಾರಲ್ಲ ಆಸಿ ಮುನಿ ಅವನಿಗೆ ಕೂಡ ಕಲ್ಸ್ಬೇಕಿತ್ತು ಎಚ್ಚರಿಕೆಯಿಂದ ಮುಚ್ಕೊಂಡಿರಪ್ಪ ಅಂತೇಳಿ ಆ ಕೆಲಸ ಮಾಡಕ್ಕೆ ಇವಟೇಲ್ ಆಗಲ್ಲ ನಮ್ಮ ಪ್ರೆಸಿಡೆಂಟ್ಗೆ ಮತ್ತು ಪ್ರೈಮ್ ಮಿನಿಸ್ಟರ್ಗೆ ಕಲ್ಸ್ಕೊಡೋಕ್ಕೆ ಅವರು ನಾವು ತಮ್ಮ ಮೂಲಕ ಎಲ್ಲರ ಪರವಾಗಿ ನಮ್ಮ ಒಂದು ಈ ಮನವಿಯನ್ನು ಈಗ ಸಲ್ಲಿಸ್ತೀವಿ ಧನ್ಯವಾದಗಳು